ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಮಗಳ ಮನೆಯದ್ದು ಬರೀ ಕಿಚನ್ದು hometour ಮಾಡಿದ್ದೆ ತುಂಬ ದಿವಸದಿಂದ. ಇಡೀ ಮನೆದು hometour ಮಾಡಿರಲಿಲ್ಲ, ಕಿಚನ್ ಟೂರ್ ಮಾಡಿದ್ದೆ, hometour ಮಾಡಿರಲಿಲ್ಲ. ಇವಾಗ hometour ಮಾಡೋಣ ಬನ್ನಿ. ಏನೇನಿದೆ ಹೇಗಿದೆ ಅಂತ ನೋಡಿ. ನಮ್ಮನೆ ಪುಟ್ಟ ಮನೆ, ಇವಳ್ದು ಸ್ವಲ್ಪ ದೊಡ್ಡ ಮನೆ, ನಂದು ಅರಮನೆ, ಇವಳ್ದು ಪುಟ್ಟದು ಸ್ವಲ್ಪ ದೊಡ್ಡ ಮನೆ. ಬನ್ನಿ, ಈ ಥರ ಇಲ್ಲಿಂಗೆ ಬಾಗಿಲು, ಇಲ್ಲಿ ದೊಡ್ಡದೊಂದು ಬೆಟ್ಟ ಇತ್ತು, ತುಂಬ ಚೆನ್ನಾಗಿ ಕಾಣಿಸೋದು. ನವಿಲೆಲ್ಲ ಕೂತ್ಕೊಳ್ತಾ ಇತ್ತು. ನಮ್ಗೆ ಇಲ್ಲಿಂದನೇ ನವಿಲನ್ನೆಲ್ಲ ನೋಡ್ಬೋದಿತ್ತು. ಏನೋ ಗೊತ್ತಿಲ್ಲ ಏನು ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ, ಬೆಟ್ಟನೆಲ್ಲ ಒಡೆದು ಕರಗಿಸ್ತಾ ಇದ್ದಾರೆ ನೋಡಿ. ಇದು ಇವಳಿರೋದು RR ನಗರದಲ್ಲಿ. ಇಲ್ಲಿಂದ ಷಣ್ಮುಖನ temple ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಕಾರ್ ನಿಲ್ಸೋಕ್ಕೆ ಕೆಳಗೆ ಪಾರ್ಕಿಂಗ್ ಇದೆ. ಓ, ಮಳೆ ಬರ್ತಿದೆ. ಏನಾದ್ರು ಎಮರ್ಜೆನ್ಸಿ ಇದ್ದರೆ ಅಲ್ಲಿ ನಿಲ್ಲಿಸಿರ್ತಾರೆ. ಚೆನ್ನಾಗಿದೆ ವಾತಾವರಣ ಎಲ್ಲ. ಇದೆಲ್ಲ ಒಣಗೋಗಿತ್ತು ಗಿಡಗಳು, ಈಗ ಚಿಗುರ್ತಾ ಇದೆ. ನಮ್ಮ ಕೃಷ್ಣಂದು ಗಲಾಟೆ ಜಾಸ್ತಿ ಆಯಿತು. ಹಾಯ್ ಮಾಡು, ಹಾಯ್ ಮಾಡು ಕಂದ, ಹಾಯ್. ಇಲ್ಲಿ ಪಾಪಗೆ ಹಾಯ್ ಮಾಡು. ನೋಡಿ, ಇದು ಮೇನ್ ಎಂಟ್ರೆನ್ಸು. ಅವಳು ನನ್ನ ಮಗಳು, ಅವನು ನನ್ನ ಅಳಿಯ. ಅವಳೆಲ್ಲ ರೆಡಿ ಮಾಡ್ತಿದ್ದಾಳೆ, ಸ್ಕ್ರೀನೆಲ್ಲ ಹಾಕಿ. ನೋಡಿ ಇಲ್ಲಿ ಒಂದು, ಆಮೇಲೆ ಇದೆ, ಇದಕ್ಕೆಲ್ಲ ಬರ್ತೀನಿ. ಇದು ಹಾಲು, ಇದೇನೋ ಏನಿದು ಫಾಲ್ ಸೀಲಿಂಗ್ ಅಂತೆ.
ಫಾಲ್ ಸೀಲಿಂಗ್,
ಹೇಳೇಮ್ಮ ಇದೆಲ್ಲ.
ಇದೆಲ್ಲ ಫಾಲ್ ಸೀಲಿಂಗು.
ಹಾಂ
ನಾವು ಅಲ್ಲಿ ಇಲ್ಲಿ ಡಿಸೈನ್ ಹುಡುಕಿ ಈ ಹನಿಕೊಂಬ್ ಡಿಸೈನ್ ಮಾಡಿಸಿದ್ದು.
ಹಾಂ, ಓ, ಜೇನುಗೂಡು ಥರ ಡಿಸೈನ್ ಮಾಡಿಸಿರೋದಂತೆ. ನನಗೆ ಅರ್ಥ ಆಗಂಗೆ ಹೇಳ್ತೀನಿ.
ಅದೆಲ್ಲ ಲೈಟ್ಸು ಸಪ್ರೇಟ್, ಲೈಟ್ಸ್ ಎಲ್ಲ ಸಪ್ರೇಟ್.
ಹಾಂ, ಲೈಟೆಲ್ಲ ಸಪ್ರೇಟ್ ಅಂತೆ.
ಬರೀ ಇಷ್ಟೇ
ಯಾವ್ದು ಲೈಟ್ ಬೇಕೋ ಅದನ್ನು ಹಾಕ್ಕೊಬೋದು. ನೋಡಿ ಚೆನ್ನಾಗಿ ಕಾಣಿಸುತ್ತೆ. ಫ್ಯಾನ್ಗೆಲ್ಲ ರಿಮೋಟು.
ಫ್ಯಾನ್ ರಿಮೋಟಲ್ಲಿ
ನಮಗೆ ಎದ್ದು ಸ್ವಿಚ್ ಹಾಕಬೇಕಿತ್ತು, ಇವಾಗೆಲ್ಲ ತುಂಬ ಅನುಕೂಲ ಆಗೋಗಿದೆ.
ಫ್ಯಾನಲ್ಲೂ ಲೈಟ್ ಇದೆ.
ಫ್ಯಾನಲ್ಲೂ ಲೈಟ್ ಇದೆ, ಎಲ್ಲದಕ್ಕೂ ಅನುಕೂಲ. ಕೂತಲ್ಲೇ ಎಲ್ಲ ಮಾಡ್ಕೊಳ್ಬೋದು, ಎದ್ದೋಗ್ಬೇಕು ಮಾಡಬೇಕು ಅನ್ನೋದಿಲ್ಲ. ನೋಡಿ ಹೀಗೆ ಬಂದರೆ ಇದೊಂದು ಹಾಲು, ಇದು ಹೀಗೆ ಡೈನಿಂಗ್ ಸ್ಪೇಸು.
ಡೈನಿಂಗ್ ಸ್ಪೇಸು, ಆದರೆ ನಾವು ಡೈನಿಂಗ್ ಟೇಬಲ್ ಎಲ್ಲ ಯೂಸ್ ಮಾಡಲ್ಲ.
ಇವರು ಡೈನಿಂಗ್ ಟೇಬಲ್ ಯೂಸ್ ಮಾಡಲ್ಲ. ಇಲ್ಲೊಂದು ಕಿಟಕಿ ಇದೆ, ಮಾಡಿ ಮೇಲೆ ಮನೆಗೆ ಹೋಗ್ತಾರೆ. ಮನೆಗೂ ಮೆಟ್ಲು ಕಾಣುತ್ತೆ ಈ ಕಡೆಯಿಂದ ಹೀಗೆ ಬೆಳಕಿಗೆ ಅಂತ.
ಡೇ ಟೈಮ್ ಬೆಳಕಿಗೆ ತಗೊಳ್ತೀವಿ.
ಹಿಂಗೆ ಇಲ್ಲಿ ಚೆನ್ನಾಗಿ ಬೆಳಕು, ತುಂಬ ಬೆಳಕು, ನಿದ್ದೆನೇ ಬರಲ್ಲ. ಮೇಲೊಂದು ರೂಮ್ ಇದೆ, ಆಮೇಲೆ ತೋರಿಸ್ತೀನಿ. ಇದು ದೇವ್ರ ಮನೆ.
ಆಗ್ತಾ ಇಲ್ಲಿ ನೋಡಿ ದೇವ್ರ ಮನೆ. ಏನು ತೀರಾ ಗ್ರ್ಯಾಂಡಾಗೆಲ್ಲ ಏನೋ ಅದು ಇದು ಮಾಡಿಸಿಲ್ಲ, ಸಿಂಪಲಾಗಿ ದೇವ್ರ ಮನೆ ಇದೆ. ಈಗ ಬಂದರೆ ಕ್ರಾಕರಿ ಯೂನಿಟ್ ಅಂತೆ ಇದು.
ಕ್ರಾಕರಿ
ಗ್ಲಾಸ್ ಬೌಲ್ಗಳೆಲ್ಲ ಇಡೋದಕ್ಕೆ. ಹೀಗೆ.
ಇದು ಕಿಚನ್. ಆಲ್ರೆಡಿ ಒಂದ್ಸರಿ ಕಿಚನ್ ಟೂರ್ ಮಾಡಿದ್ವಿ.
ಕಿಚನ್ ಟೂರ್ ಮಾಡಿದ್ವು, ಆದರೆ ಯಾರು ನೋಡಿಲ್ಲ, ಇನ್ನೊಂದು ಸರಿ ನೋಡಲಿ. ಹೇಳೇಮ್ಮ. ನನ್ನ ತುಂಬ ಜನ ಕೇಳಿದ್ರಿ, ಏನು ಮಗಳಿಗೆ ಏಳೇಮ್ಮ ಹೋಗೇಮ್ಮ ಬಾರೇಮ್ಮ ಅಂತೀರ. ನಾನು ಹೋಗೇ ಬಾರೆ ಅಂತ ನಾನು ಕರೆಯೋದೇ ಇಲ್ಲ, ಯಾರಿಗೂ ಕರೆಯಲ್ಲ ಹೋಗೇ ಬಾರೆ ಅಂತ. ನಾನು ನನ್ನ ಮಗಳ ಹತ್ರ ಯಾವಾಗಲೂ ಫ್ರೆಂಡ್ಸ್ ಥರನೇ ಇರೋದು. ಹೋಗಮ್ಮ ಬಾರಮ್ಮ ಓ ಅಂತಲೇ ಮಾತಾಡೋದು. ನಾನು ಯಾರ ಹತ್ರನೂ ಹೋಗೇ ಬಾರೆ ಅಂತ ನಾನು ಮಾತಾಡಲ್ಲ, ನಂಗೆ ಅದು ಅಭ್ಯಾಸ ಇಲ್ಲ. ಚಿಕ್ಕ ಮಕ್ಳಿಗೂ ಹೋಗಮ್ಮ ಬಾಮ್ಮ ಅಂತಲೇ ನಾನು ಕರೆಯೋದು. ತುಂಬ ಜನ ಕಮೆಂಟ್ ಮಾಡ್ತೀರಿ, ಏನಕ್ಕೆ ಮಕ್ಕಳಿಗೆ ಹೋಗೇಮ್ಮ ಬಾರೇಮ್ಮ ಅಂತ ಕರಿತೀರಾ ಅಂತ. ನಾನು ಅದೇ ಥರ ಮಾತಾಡೋದು. ಹೇಳೇಮ್ಮ.
ಇದು ಕಿಚನ್ನು.
ಹಾಂ.
ಇದಕ್ಕೆ ಸ್ಪೈಸಸ್ ರ್ಯಾಕ್ ಅಂತ ಕರೀತಾರೆ.
ಹ್ಞೂ.
ದಿನ ಏನು ಅಡುಗೆ ಮಾಡುವಾಗ ಬಳಸ್ತೀವಿ, ಕೈ ಅಳತೆಲಿ, ಕೈ ದೂರದ ಅಳತೆಲಿ ಇಲ್ಲಿ ಇಟ್ಕೊಳ್ಳೋದು.
ಹ್ಞೂ.
ಇದಲ್ಲದೆ ಬೇರೆ ಕೆಲವು ಎಕ್ಸ್ಟ್ರಾ ಸ್ಪೈಸಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ.
ಇಲ್ಲಿಟ್ಕೊಳ್ಳೋ. ಹ್ಞೂ.
ಎಲ್ಲ ಗರಂ ಮಸಾಲ, ಡ್ರೈ ಫ್ರೂಟ್ಸು ಎಲ್ಲ ಇಲ್ಲಿದೆ, ಎಲ್ಲ ಥರ ಸ್ಪೈಸಸ್.
ಹ್ಞೂ.
ಆಮೇಲೆ ಇದಕ್ಕೆ ವಿಕ್ಕರ್ ಬ್ಯಾಸ್ಕೆಟ್ ಅಂತಾರೆ.
ನಿಕ್ಕರ್ ಬ್ಯಾಸ್ಕೆಟ್ ಅಲ್ಲ, ಏನು ಬ್ಯಾಸ್ಕೆಟ್?
ವಿಕ್ಕರ್ ಬ್ಯಾಸ್ಕೆಟ್.
ವಿಕ್ಕರ್ ಬ್ಯಾಸ್ಕೆಟ್ ಅಂತೆ.
ಇಲ್ಲಿ ಹಣ್ಣು ತರಕಾರಿಗಳು ಇಟ್ಕೊಳ್ಳೋಕೆ ಅಂತಾನೆ ಮಾಡಿರೋದು. ಆದ್ರೆ ಸದ್ಯಕ್ಕೆ ಹಣ್ಣು ಇಟ್ಟಿದ್ದೀನಿ, ತರಕಾರಿ ಇಟ್ಟಿಲ್ಲ ನಾನು.
ಹಣ್ಣು ತರಕಾರಿ ಇಲ್ಲ, ಏನು ಎಲ್ಲ ತುಂಬಿರೋದು.
ಬೇರೆ ತಿಂಡಿಗಳು ಇಟ್ಟಿದ್ದೀನಿ. ಇಲ್ಲಿ ಮೈಕ್ರೋವೇವ್ ತಗೊಂಡ ಮೇಲೆ ಇಡಕ್ಕೆ ಜಾಗ ಮಾಡಿಸಿರೋದು.
ಹ್ಞೂ.
ಅದ್ರದ್ದೇ ವೈರಿಂಗ್ ಎಲ್ಲ ರೆಡಿ ಇದೆ.
ಹ್ಞೂ.
ಸದ್ಯಕ್ಕೆ ಯೂಸ್ ಇಲ್ಲ, ತಗೊಂಡಿಲ್ಲ.
ಹ್ಞೂ.
ಇದು ಒಂದು ಕ್ರಾಕರಿ ಯೂನಿಟ್.
ಹ್ಞೂ. ಇದು ಔಷಧಿ ಯೂನಿಟ್ಟು.
ಇದು ಔಷಧಿಗಳು, ಮಕ್ಕಳು ಇತ್ತೀಚೆಗೆ ಹುಷಾರ್ ತಪ್ಪಿದ್ರು, ಅದರಿಂದೆಲ್ಲ ಇಲ್ಲೇ ಜೋಡಿಸ್ಕೊಂಡಿದ್ವಿ.
ಮಕ್ಕಳು ಯಾಕೋ ನಮ್ಮ ಕೃಷ್ಣನೂ ವಾಗ್ಮಿ ತುಂಬ ಹುಷಾರು ತಪ್ಪಿದ್ರು, ಹಾಗಾಗಿ ಸ್ವಲ್ಪ.
ಇದು ಒಂದು ಕ್ರಾಕರಿ ಯೂನಿಟ್.
ಹ್ಞೂ. ಇಲ್ಲಿ ಫ್ರಿಜ್ಗೆ ಇಲ್ಲಿ ಜಾಗ ಇದೆ.
ಇಲ್ಲಿ ಫ್ರಿಡ್ಜ್ ಜಾಗ ಮಾಡಿಸಿದ್ವಿ.
ಕೆಳಗಡೆ ಎಲ್ಲ ಪಾತ್ರೆಗಳು ಎಲ್ಲ ಮಾಮೂಲಿ.
ಇದೆಲ್ಲ ಕಟ್ಲರಿ ಪ್ಲೇಟ್.
ನೋಡಿ ಈ ಥರ.
ಇದಕ್ಕೆ ಕಟ್ಲರಿ ಪ್ಲೇಟ್ ಅಂತಾರೆ.
ಹ್ಞೂ.
ಎಲ್ಲ ಥರ ಸ್ಪೂನ್ ಸೌಟ್ಸ್ ಎಲ್ಲ ಇಲ್ಲಿ. ಇಲ್ಲಿ ಪ್ಲೇಟ್ಸ್
ಹ್ಞೂ.
ಎಲ್ಲ, ಬಾಣಲೆ ಪಾತ್ರೆ ಎಲ್ಲದಕ್ಕೂ ಎಲ್ಲ ಥರ ವ್ಯವಸ್ಥೆ ಇದೆ.
ಕೆಳಗೆ ಎಲ್ಲ. ಇಲ್ಲಿ ಮಿಕ್ಸಿ ಬ್ಲೆಂಡರು ಎಲ್ಲ ಇಟ್ಕೊಳ್ಳೋದಕ್ಕೆ ಇಲ್ಲಿದೆ.
ಮಿಕ್ಸಿ ಬ್ಲೆಂಡರ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ.
ಚಿಕ್ಕ ಸಂಸಾರ ಚೊಕ್ಕ ಸಂಸಾರ. ಹಾಗೆ ಮೇಲೆಲ್ಲ ಏನೂ ಇಟ್ಟಿಲ್ಲ, ಏನಂದರೆ ಏನೂ ಇಲ್ಲ ಮೇಲೆಲ್ಲ, ಸುಮ್ಮನೆ ಖಾಲಿ ಇದೆ.
ಸುಮ್ಮನೆ ಖಾಲಿ ಅಡ್ಡ ಬಿಡ ಬಂದು ಲಾಫ್ಟ್ ಡೋರ್ಸ್ ಮಾಡಿಸಿದ್ದೀವಿ.
ಹಾಂ ನೋಡಿ, ಇಲ್ಲಿಂದನೂ ಆ ದೇವಸ್ಥಾನ ಕಾಣಿಸುತ್ತೆ.
RR ನಗರದಲ್ಲಿರೋದು ಇವರು. ಹೀಗಿದೆ.
ಇಲ್ಲಿಂದ ಹೊರಗೆ ಹೋದ್ರೆ
ಇಲ್ಲಿ ಕುಡಿಯೋಕ್ಕೆ ವಾಟರ್ ಪ್ಯೂರಿಫೈ ಹಾಕ್ಕೊಂಡಿದ್ದಾರೆ. ಇಲ್ಲೊಂದು ಬಾಗಿಲಿದೆ, ಮಳೆ ಬರ್ತಾ ಇದೆ ಹೊರಗಡೆ.
ಇದು ಹೊರಗೆ
ಇದು ಅಡುಗೆ ಮನೆಯಿಂದ ಯುಟಿಲಿಟಿಗೆ.
ಯುಟಿಲಿಟಿ ಅಂತೀವಿ ಇದಕ್ಕೆ.
ಇಲ್ಲಿ ನಾವು ಇಲ್ಲೊಂದು ಸಿಂಕಿದೆ, ನಾನು ತೋರಿಸಿಲ್ಲ. ಇಲ್ಲೊಂದು ಸಿಂಕಿದೆ. ನಾವಿಲ್ಲಿ ಪಾತ್ರೆ ತೊಳೆಯಲ್ಲ, ದೇವ್ರದ್ದು ಸಾಮಾನು ತೊಳೆಯೋದಕ್ಕೆ ಮಾತ್ರ ಇಟ್ಕೊಂಡಿರೋದಷ್ಟೇ ದೇವ್ರ ಪಾತ್ರೆಗಳು. ಇಲ್ಲಿ ಹಾಕಿರ್ತಾಳೆ, ಕೆಲಸದವ್ರು ಬಂದು ತೊಳೆದಿಟ್ಬಿಟ್ಟು ಹಾಗೆ ಹೋಗ್ತಾರೆ. ಇಲ್ಲಿ ವಾಷಿಂಗ್ ಮಿಷಿನ್ ಇಲ್ಲಿ ಇಟ್ಕೊಂಡಿದ್ದಾಳೆ, ಮಳೆ ನೀರೆಲ್ಲ ಬಂದರೆ ಏನು ಎಗರಲ್ಲ. ಇಲ್ಲಿ ಜಾಗ ಬಿಟ್ಟಿದ್ದಾಳೆ ಪಾತ್ರೆ ತೊಳೆಯೋದು ಮಿಷಿನ್ ತೊಗೊಳೋದಕ್ಕೆ ಅಂತ, ಸದ್ಯಕ್ಕೆ ಬೇಡ ಅಂತ ಹಾಗೆ ಬಿಟ್ಟಿರೋದು. ಹೀಗೆ ಬಂದರೆ ಇಲ್ಲಿ ಸುಮ್ಮನೆ ಕಸದ್ದು ಅದು ಇದು ಅಂತ ಇಟ್ಕೊಳ್ಳೋದಕ್ಕೆ ಹೀಗಿದೆ. ನೋಡಿ, ತುಂಬ ಚೆನ್ನಾಗಿದೆ. ಸುತ್ತಮುತ್ತ ಎಲ್ಲ ವಾತಾವರಣಗಳು ತುಂಬ ಚೆನ್ನಾಗಿದೆ. ಈಗ ಬಂದರೆ ಅದು ಅಲ್ಲಿ ಮೇನ್ ಎಂಟ್ರೆನ್ಸು ತೋರಿಸಿದ್ನಲ್ಲ, ಅದು ಮೇನ್ ಎಂಟ್ರೆನ್ಸು.
ಈಗ ಗೇಟ್ ಬರುತ್ತೆ ಇಲ್ಲಿ, ಒಂದು ವಾರದಲ್ಲಿ ಇಲ್ಲಿ ಗೇಟ್ ಬರುತ್ತೆ.
ಇಲ್ಲಿ ಗೇಟ್ ಬರುತ್ತೆ. ಇಲ್ಲಿ ಲಿಫ್ಟಿಗೆ ಜಾಗ ಬಿಟ್ಟಿದ್ದಾರೆ, ಲಿಫ್ಟ್ ಹಾಕಿಸ್ಬೇಕು ಹೇಳಿದ್ದಾರೆ. ಇವಾಗ ಇಲ್ಲಿ ಗೇಟ್ ಹಾಕಿಸ್ತಾ ಇದ್ದಾರೆ. ಪ್ರಭಾವ ಇನ್ನೇನಾದ್ರು ನಮ್ಮ ಕೃಷ್ಣ, ಅವನ ಹೆಸರು ಪ್ರಭಾವ ಅಂತ, ಕೃಷ್ಣ ಏನಾದರೂ ಕೆಳಗೋದ್ರೆ ಬಿದ್ದೋದ್ರೆ ಅಂತ ಹೇಳಿ ಹಾಕ್ಕೊಂಡಿದ್ದಾರೆ. ಇನ್ನು ಇದೊಂದು ವಾಶ್ರೂಮು, ಎರಡು ಅಟ್ಯಾಚ್ ಇದೆ.
ಕಾಮನ್ ವಾಶ್ರೂಮ್ ಇದು. ಇದು ಪ್ಯಾಂಟ್ರಿ ಯೂನಿಟ್ ಅಂತಾರೆ ಇದಕ್ಕೆ, ಪ್ಯಾಂಟ್ರಿ ಯೂನಿಟ್.
ಇಲ್ಲಿ ಡಬ್ಬಿಗಳೇ ಏನು ಪ್ಯಾಂಟ್ರಿ ಯೂನಿಟ್ ಅಂತೆ.
ಎಕ್ಸ್ಟ್ರಾ ಗ್ರಾಸರೀಸು ಏನಿದ್ರು ಇಲ್ಲಿ ಇಟ್ಕೊಳ್ಳೋದು.
ಇಲ್ಲೊಂದು room, master bedroom ಇದು.
Master bedroom.
ನಮ್ಮ ಕಿಟ್ಟಪ್ಪನಿಗೆ ಜೋಳಿ ಮಲಗಲ್ಲ, ಸುಮ್ಮನೆ ಹಾಕಿದ್ದೀವಿ ಯಾವಾಗೋ ಎಮರ್ಜೆನ್ಸಿಗೆ ಅಂತ ಹೇಳಿ.
ಈ ಮಾಸ್ಟರ್ ಬೆಡ್ರೂಮಲ್ಲಿ ಎರಡು ವಾರ್ಡ್ರೋಬ್ ಇದೆ. ಒಂದು ನಂದು ವಾರ್ಡ್ರೋಬ್,
ಏಳ್ದು. ನಮ್ಮ ಮಕ್ಳಿಗಾಗಲಿ ಏನು ಅಷ್ಟು ನಾವು ಸೀರೆ ಆಗಲಿ ಬಟ್ಟೆಗಾಗಲಿ ಅಷ್ಟಿಲ್ಲ. ಇವಳ ಹತ್ರ ಲೆಕ್ಕ ಮಾಡಿ ಬರೀ ರೇಷ್ಮೆ ಸೀರೆ ಬಿಟ್ಟರೆ ಜಾಸ್ತಿ ಇಲ್ಲ ನೋಡಿ. ಜಾಸ್ತಿ ಬಟ್ಟೆಗೆಲ್ಲ ಅಷ್ಟು ನಾನು ಬೈತೀನಿ, ಬಟ್ಟೆಗೆಲ್ಲ ಅಷ್ಟು ಹಾಕ್ಬೇಡ್ರಮ್ಮ.
ಇದು ವಾರ್ಡ್ರೋಬ್ ನಂದು, ಈ ಕಡೆ ನಮ್ಮ ಮನೆಯವರು.
ಈ ಕಡೆ ಅವನದು, ಅವನ ಹೆಸರು ಭಾರ್ಗವ್ ಅಂತ, ಅವನಿಗೂ ಅಷ್ಟೆ ನೋಡಿ. ಇಷ್ಟೇ, ಜಾಸ್ತಿ ಎಲ್ಲ ಬಟ್ಟೆಗೆ ಹಾಕೋದು ಮಾಡೋದು ಅವೆಲ್ಲ ಬೇಡ ಅಂತ ಹೇಳಿ ಅಷ್ಟೇ ನೋಡಿ, ಇಷ್ಟೆ. ಇಲ್ಲೊಂದು ದೊಡ್ಡ ಕಾಟಿದೆ. ಇಲ್ಲಿ ಇವಳು ಕೆಲ್ಸಕ್ಕೆ ಹೋಗ್ತಾಳೆ. ಕೆಲ್ಸಕ್ಕೆ ಹೋಗ್ತಾಳೆ ಅಂದರೆ ವರ್ಕ್ ಫ್ರಮ್ ಹೋಮ್ ಮಾಡೋದು ಇವಳು, ಆಫೀಸ್ಗೇನು ಹೋಗಂಗಿಲ್ಲ. ಹಾಂ,
ಇದು ನನ್ನ ವರ್ಕ್ ಸ್ಟೇಷನು, ನಾನು ಇಲ್ಲೇ ದಿನ ಕೆಲಸ ಮಾಡೋದು.
ಇವಳು ಇಲ್ಲಿ ಕೆಲಸ ಮಾಡ್ತಾಳೆ, ಅವನು ಅಲ್ಲಿ ಮಾಡ್ತಾನೆ ಆ ರೂಮಲ್ಲಿ. ಕಾಲ್ಸ್ ಇಬ್ಬರಿಗೂ ಒಟ್ಟಿಗೆ ಇದ್ದರೆ ಕಾಲ್ಸ್ ಒಟ್ಟಿಗೆ ತೊಗೊಳಕ್ಕಾಗಲ್ಲ ಅಂತ ಬೇರೆ ಬೇರೆ ಇರ್ತಾರೆ. ಇಲ್ಲೊಂದು ಟಾಯ್ಲೆಟು ವಾಶ್ ತೋರ್ಸಮ್ಮ,
ಇದು ಅಟ್ಯಾಚ್ ಟಾಯ್ಲೆಟ್,
ಅಟ್ಯಾಚ್ ಇದೆ ಇಲ್ಲಿ ನೋಡಿ, ದೊಡ್ಡದಿದೆ, ಇಷ್ಟಿದೆ.
ಮಾಸ್ಟರ್ ಬೆಡ್ರೂಮ್.
ಇದು ಬ್ಯೂಟಿ ಪಾರ್ಲರ್, ಬ್ಯೂಟಿ ಪಾರ್ಲರು ನೋಡಿ.
ಇದು ಡ್ರೆಸ್ಸಿಂಗ್ ಟೇಬಲ್. ಇದು ಲೈಟ್ ಆನ್ ಆಗ್ತಾ ಇಲ್ಲ.
ಲೈಟ್ ಇದೆ, ಅದು ಆನ್ ಆಗ್ತಾ ಇಲ್ಲ, ಅವರು ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಇದು ವಾಚ್ಗೆ ಅಂತ ಕಸ್ಟಮೈಸ್ ಮಾಡಿಸಿದ್ದು, ವಾಚಸ್ ಇಡೋಕ್ಕೆ. ನಮ್ಮ ಮನೆಯವ್ರಿಗೆ ವಾಚ್ ಕಲೆಕ್ಷನ್ಸ್ ಜಾಸ್ತಿ.
ಅವನಿಗೂ ವಾಚು ಹುಚ್ಚು ಜಾಸ್ತಿ, ಕಲೆಕ್ಷನ್ ಎಲ್ಲ ಹುಚ್ಚು.
ಸೊ ಅದರಿಂದ ನಮ್ಮಿಬ್ರದ್ದು ಸದ್ಯಕ್ಕೆ 12 ಇಲ್ಲಿ ಫಿಟ್ ಆಗಿದೆ, ಅದಲ್ಲದೆ ಬೇರೆ ಇದೆ. ಇದು ವಾಚಸ್ದು. ಪರ್ಫ್ಯೂಮ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ.
ಪರ್ಫ್ಯೂಮ್ ಅಂದರೆ ಇವಳು ಹಾಕ್ಕೊಳ್ಳಲ್ಲ, ಇವಳಿಗೂ ತಲೆನೋವು. ಇವ್ರ ಕಡೆಯವ್ರು ಅಮೇರಿಕಾದಲ್ಲಿರೋರು ಜಾಸ್ತಿ, ಇವರು ರಿಲೇಷನ್ ಎಲ್ಲ ಬರುವಾಗೆಲ್ಲ ಅದೇ ತೊಗೊಂಡ್ಬಂದು ಕೊಡ್ತಾರೆ. ಹಾಗಾಗಿ ಇಟ್ಕೊಂಡಿದ್ದಾಳೆ, ಯಾವುದೂ ಓಪನು ಮಾಡಿಲ್ಲ. ಇಲ್ಲಿ
ಇಲ್ಲೊಂದು ಕಿಟಕಿ ಇದೆ, ಯಾವ
ಇಲ್ಲೊಂದು ಕಿಟಕಿ, ಅಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ದೇವಸ್ಥಾನ ಅದು. ನಾನು ಹೊರಗಡೆಯಿಂದ ತೋರಿಸಿದ್ನಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ.
ಗಾಳಿ ಎಲ್ಲ ಚೆನ್ನಾಗಿ ಬರುತ್ತೆ
ಈಗ ಬಂದರೆ
ಅದು.
ಹ್ಞೂ
ಆಮೇಲೆ ಈ ಬೆಡ್ ಸೈಡು ಸೈಡ್ ಟೇಬಲ್ ಅಂತ ಇಟ್ಕೊತಾರೆ, ಫೋನು ಚಾರ್ಜ್ ಹಾಕೆಲ್ಲ ಇಟ್ಕೊಂಡು
ಹಾಂ ಹಾಂ ಏನಪ್ಪ, ಇರಮ್ಮ ಇರಮ್ಮ, ಇವನು ಎತ್ಕೊತೀನಿ.
ಬೆಡ್ ಸೈಡು ಟೇಬಲ್ಸ್ ಇಟ್ಕೊತಾರೆ.
ಹ್ಞೂ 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 ಜಾಗ ಬಿಡು ಬಂಗಾರಿ, ಈ ಕಡೆ ಬಾ.
ಅದು ಸ್ಪೇಸ್ ಕನ್ಸ್ಯೂಮ್ ಆಗುತ್ತೆ ಅಂದ್ಬಿಟ್ಟು ನಾನು
ಇದು ಬೆಡ್.
ಹ್ಞೂ ಈ ಕಡೆ ಬಾ. ಹ್ಞೂ
ಸ್ಪೇಸ್ ಅಂತ ನಾವು ಮಾಡಿಸ್ಲಿಲ್ಲ.
ಹ್ಞೂ
ಇದು
ಹ್ಞೂ ನೋಡಿ, ಫೋನು, ನೀರಿನ ಬಾಟ್ಲು ಏನಾದರೂ ಇಟ್ಕೊಳ್ಳೋಕ್ಕೆ.
ಟೇಬಲ್ ಆಗತ್ತೆ ಹಿಂಗೆ ಬಿಟ್ಟರೆ. ಸೊ ಯೂಸ್ ಇದ್ದಾಗ ಮಾತ್ರ ತೆಕ್ಕೊಳ್ತೀವಿ.
ಹ್ಞೂ
ಈಗ ನನ್ನ ವರ್ಕ್ ಸ್ಟೇಷನ್ ಅಂತ ಏನು ಹೇಳಿದೆ ಅದು ಇದೇ ಥರನೇ
ಹ್ಞೂ ಹೌದು, ಫೋಲ್ಡ್ ಮಾಡ್ಬೋದು ಇದನ್ನು.
ಫೋಲ್ಡೇಬಲ್ ಅದು ಬೇಕಾದಾಗ,
ಹ್ಞೂ ಬೇಕಾದಾಗ ಇಟ್ಕೊಳ್ಬೋದು, ಬೇಡದಿದ್ದಾಗ ಇಲ್ಲಿ ಸ್ಟ್ಯಾಂಡ್ ಇರುತ್ತೆ, ಆ ಥರ ಮಾಡಿಟ್ಕೊಳ್ಳೋದು ನೋಡಿ.
ಇಲ್ಲ ಅಂದರೆ ಇಲ್ಲಿ.
ಇವಾಗ ಅದನ್ನು ತೆಗ್ದು ಮುಚ್ಚಿಡ್ತಾಳೆ. ಇದೆಲ್ಲ ಬಾಕ್ಸ್ ಮಂಚಗಳು. ನಾನು ವಿಡಿಯೋ ಮಾಡ್ತಿರೋದಕ್ಕೆ ನನ್ನ ಎತ್ಕೊಂಡು ಹಾಯ್ ಮಾಡು ಪಾಪಗೆ, ಹಾಯ್ ಮಾಡು, ಹಾಯ್ ಬಂಗಾರ ನೋಡಿ. ಹ್ಞೂ ಮೇಲ್ಗಡೆ ರೂಮ್ಗೆ ಹೋಗೋಣ ನೋಡಿ. ನಮ್ಮ ಪ್ರಭಾವದ ಎಲ್ಲಿ ನೋಡಿದ್ರು ಆಟ ಸಾಮಾನುಗಳು. ಮೇಲ್ ರೂಮಲ್ಲಿ ನಾನು ಎಷ್ಟೋ ವೀಡಿಯೋಗಳು ಮಾಡಿದ್ದೀನಿ, ಸೈಲೆಂಟಾಗಿರುತ್ತೆ ಅಂತ. ಇಲ್ಲಿ ಮಕ್ಕಳ ಗಲಾಟೆ ಅಂಥೇಳಿ ಸೈಲೆಂಟಾಗಿರುತ್ತೆ ಅಂಥೇಳಿ ಮಾಡಿದ್ದೀನಿ. ಇಲ್ಲೊಂದು ಕಿಟಕಿ ಇದೆ, ಇಲ್ಲಿಂದನೂ ತುಂಬ ಬೆಳಕು ಬರುತ್ತೆ. ಅಯ್ಯೋ ಬೆಳಕು ಜಾಸ್ತಿ ನೋಡಿ.
ಸೊ ಇದು ವಾಗ್ಮಿಗೆ ಅಂತ ಮಾಡಿಸಿರೋ ರೂಮು, ಅದಕ್ಕೆ ಎಲ್ಲ ಪಿಂಕ್ ಪಿಂಕ್ ಆಗಿದೆ,
ಮಗಳಿಗೆ ಅಂತ ಎತ್ಕೊತೀನಿ ಎತ್ಕೊತೀನಿ, ಅಳ್ಬಾರ್ದು, ಎತ್ಕೊತೀನಿ. ಅಕ್ಕ ನೋಡಿ ಏನೋ ಮಾಡ್ತಿದ್ದಾಳೆ ನೋಡು ಹೋಗು.
ಪಿಂಕ್ ಆಗಿದೆ. ಇದು ಅಷ್ಟೇ, ಕೆಳಗಡೆ ತೋರಿಸಿರ್ತಾರೆ ಟೇಬಲ್.
ಇಲ್ಲೂ ಅಷ್ಟೇ, ಅವಳು ಮುಂದೆ ಏನಾದರೂ ಕೂತ್ಕೊಂಡು ಬರೆಯೋದಕ್ಕೆ ಮಾಡೋದಕ್ಕೆ ಅಂಥೇಳಿ ಮಾಡ್ಕೊಂಡಿದ್ದಾರೆ.
ಇದು ಫೋಲ್ಡ್ ಮಾಡಿದ್ರೆ ಇದಾಗತ್ತೆ, ಕ್ಲೋಸ್ ಆಗುತ್ತೆ.
ಇದು ಸದ್ಯಕ್ಕೆ
ಇಲ್ಲಿ ಯಾರೂ ಇರಲ್ಲ. ನಾನೇನಾದರೂ ಬಂದರೆ ವೀಡಿಯೋ ಮಾಡೋಕ್ಕಂತ ಮಾತ್ರ. ಇಲ್ಲೊಂದು ವಾಶ್ರೂಮ್ ಇದೆ, ಏನೂ ಇಲ್ಲ, ಸುಮ್ಮನೆ
ವಾರ್ಡ್ರೋಬು, ಬಟ್ ಏನಿಟ್ಟಿಲ್ಲ. ಎಕ್ಸ್ಟ್ರಾ ಟಾಯ್ಸ್
ಎಲ್ಲ ಟಾಯ್ಸು ಎಲ್ಲ ಇದೆ <laughs> ನೋಡಿ.
ಎಲ್ಲ ಎಕ್ಸ್ಟ್ರಾ ಟಾಯ್ಸ್ ಇಟ್ಟಿದ್ದೀವಿ ಅಷ್ಟೇ.
ಆಗಲೇ ನೋಡಿ, ಮೇಲೆ ಬರಲ್ಲ ಯಾರೂ. ಮೇಲೆ ಬಂದಿದ ತಕ್ಷಣ ನೋಡಿ ಮ್ಯಾಪ್.
ಇಲ್ಲಿ
ಹ್ಞೂ ನೋಡಿ. ಹ್ಞೂ ಇಲ್ಲೊಂದು ವಾಶ್ರೂಮ್ ಇದೆ,
ಈ ರೂಮಲ್ಲಿ ಒಂದು ಅಟ್ಯಾಚ್ಡ್,
ಇಲ್ಲೊಂದು ವಾಶ್ರೂಮು ಮತ್ತು ಅಟ್ಯಾಚು ಕಮೋಡೆಲ್ಲ ಇದೆ ನೋಡಿ. ಇಲ್ಲೇನು ಫಾಲ್ ಸೀಲಿಂಗ್ ಎಲ್ಲ ಏನೂ ಮಾಡಿಸಿಲ್ಲ, ಸಿಂಪಲಾಗಿರುತ್ತೆ.
ಇಲ್ಲೆಲ್ಲ ವಾಲ್ ಪೇಪರ್.
ಹ್ಞೂ ವಾ, ಇದೆಲ್ಲ ಮೂರು ರೂಮ್ಗೂ ವಾಲ್ಪೇಪರು, ಹಾಲ್ಗೂ ಹ್ಞೂ ಬೇರೆ ಬೇರೆ ಥರನೇ ಇದೆ ನೋಡಿ.
ಮೂರು ರೂಮಲ್ಲೂ ವಾಲ್ಪೇಪರ್ ಹಾಕ್ಸಿದ್ದೀವಿ. ಹಿಂಗೆ ಹಾಕೊಂಡು ನಾನೇ ಕೆಳಗೆ ತೋರಿಸ್ತೀನಿ.
ಇಲ್ಲೊಂದು ದೊಡ್ಡ ಮಿರರ್ ಇಟ್ಟಿದ್ದಾರೆ. ಅವಳ ಮುಂದೆ ಏನಾದರೂ ವಾಗ್ಮಿ ರೆಡಿ ಆಗಬೇಕಾದ್ರೆ ಇದರಲ್ಲಿಲ್ಲ, ಏನೋ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಏನೂ ಮಾಡಿಸಿಲ್ಲ, ಬರೇ ಮಿರರ್ ಮಾತ್ರ ಇಡ್ಸಿದ್ದಾರೆ. ಇಲ್ಗೂ ವಾಲ್ಪೇಪರ್ ಹಾಕ್ಸಿದ್ದಾರೆ. ಅದೇ ಇಲ್ಲೊಂದು ಕಿಟಕಿ ಇದೆ, ಹಿಂಗೆ ಡೂಪ್ಲೆಕ್ಸು. ಸಾಕಲ್ವ ಇಷ್ಟು ಮನೆ ಇದ್ದರೆ. ಒಂದು ಚಿನ್ನ ಬೆಳ್ಳಿ ಎಲ್ಲ ಜಾಸ್ತಿ ಇದ್ದರೆ ತುಂಬಿಡೋಕ್ಕೆ ಅಂತ ಏನೂ ಮಾಡಿಸಿಲ್ಲ, ಸುಮ್ಮನೆ ಕ್ಲೋಸ್ ಮಾಡಿಸಿದ್ದಾರೆ ಅಷ್ಟೇ. ನಮ್ಮ ಅಳಿಯ ಏನು ಬೇಡ ಅಲ್ಲಲ್ಲಲ್ಲೇ ಅಂದರು, ಸುಮ್ಮನೆ ಅದಕ್ಕೆಲ್ಲ ಏನು ತೆಗಿಯೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಸುಮ್ಮನೆ ಕ್ಲೋಸ್ ಮಾಡಿಸಿದ್ದಾರೆ ಅಷ್ಟೇ. ಒಂದು ರೂಮಿದೆ, ಈ ರೂಮಲ್ಲೂ ಎರಡು ಕಿಟಕಿ ಇದೆ ನೋಡಿ. ಇಲ್ಲೊಂದು ದೊಡ್ಡ ಮಂಚ ಇದೆ. ಇಲ್ಲಿ ಮಕ್ಕಳದ್ದು ಬರೇ ಟಾಯ್ಸು, ಇಂಥ ಟಾಯ್ಸ್ ಇಲ್ಲ ಅನ್ನಂಗಿಲ್ಲ.
ಡಕ್ ತೋರ್ಸು
ಡಕ್ ತೋರ್ಸು ಕಂದ, ಡಕ್ ಹೆಂಗನ್ನತ್ತಮ್ಮ
ಪಾಪಂಗೆ ತೋರ್ಸು ಡಕ್.
ನೋಡಿ. ಹ್ಞೂ ವಾಗ್ಮಿ ತೋರಿಸ್ತಾಳಂತೆ, ತೋರಿಸು ಬಂಗಾರ.
ಇದು ಪ್ರಭಾವದ ರೂಮ್,
ಹ್ಞೂ ಇದು ಪ್ರಭಾವ್ದು ರೂಮು. ಹ್ಞೂ ನೋಡಿ ಇದಿಷ್ಟು. ಹ್ಞೂ ಇದೊಂದು ಡಾಲು. ಇದು ಪ್ರಭಾವ್ದು ರೂಮು. ಇಲ್ಲಿ ಇಷ್ಟು ಹೀಗಿದೆ.
ಇದು ವರ್ಕ್ ಸ್ಟೇಷನ್ ಮೇಲ್ಗಡೆ ತೋರಿಸಿತ್ತಲ್ಲ, ಸದ್ಯಕ್ಕೆ ಇದು ವೀಕೆಂಡ್ ಆಗಿರೋದ್ರಿಂದ ಹಿಂಗೆ ತುಂಬಿದೆ ಟೇಬಲ್.
ಹ್ಞೂ ಇಲ್ಲಿ ಮೊನ್ನೆ ಟ್ರಿಪ್ಗೆ ಹೋಗಿದ್ದು, ವೀಕೆಂಡು ಮೊನ್ನೆ ಟ್ರಿಪ್ ಕೊಟ್ಟು ಬಂದರು, ಅದೆಲ್ಲ ತೆಗೆದಿಟ್ಟಿಲ್ಲ. ಇಲ್ಲಿ ಭಾರ್ಗವ್ ಕೂತ್ಕೊಳ್ತಾನೆ. ಇದು ಸೇಮ್ ಟೇಬಲ್ಲು, ಮಡ್ಚ್ಬೋದು, ತೆಗಿಬೋದು. ಇಲ್ಲೊಂದು ಆಫೀಸ್ ಚೇರ್ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಇಬ್ಬರಿಗೂ ಒಂದೇ ಸರಿ ಕಾಲ್ಸಿದ್ರೆ ಮಾತಾಡೋಕ್ಕಾಗಲ್ಲ ಅಂತ ಆ ರೂಮಲ್ಲೊಬ್ಬರು ಈ ರೂಮಲ್ಲೊಬ್ಬರು ಮಾಡ್ಕೊಳ್ತಾರೆ. ಇದೊಂದು ರೂಮ್ ಇದೆ ಅಷ್ಟೆ.
ಇಲ್ಲಿ ಸದ್ಯಕ್ಕೆ ಬಟ್ಟೆ ಇಟ್ಟಿದ್ದೀನಿ, ಪ್ರಿಂಟರ್ ತಗೊಂಡಿಲ್ಲ.
ಹ್ಞೂ ಬಟ್ಟೆಗಳ ಸುಮ್ಮನೆ. ಹ್ಞೂ ಮಕ್ಕಳದ್ದು.
ಈ ಸ್ಕ್ವೇರ್ ಏನಿದೆ ಇದು ನಾವು ಮಾಡಿಸಿರೋದು ಪ್ರಿಂಟರ್ ಇಡಕ್ಕೇನೆ.
ಹ್ಞೂ ಹ್ಞೂ
ಪ್ರಿಂಟರ್ ಈಗ ಸ್ಕೂಲಾಗ ಮಕ್ಳಿಗೆ ಬೇಕಾಗತ್ತೆ, ತಗೊಳ್ಬೇಕಂತಿದ್ದೀವಿ.
ಹ್ಞೂ
ಅವಾಗ ಈ ಬಟ್ಟೆ ಖಾಲಿ ಆಗತ್ತೆ. ಇಲ್ಲಿ ಪ್ರಿಂಟರ್ಗೆ ಹಿಂದಗಡೆ ಪಾಯಿಂಟು ಮಾಡಿಸಿದ್ದೀವಿ, ಸ್ವಿಚ್ಚು ಪಾಯಿಂಟ್ ಎರಡೂ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಜಾಗ ಮೆಷರ್ಮೆಂಟ್ ತೊಗೊಂಡು ಪ್ರಿಂಟರ್ಗೆ ಅಂತ ಮಾಡಿಸಿದ್ದೀವಿ.
ಹ್ಞೂ ಇಷ್ಟೇ ಮಕ್ಕಳದ್ದು ಬಟ್ಟೆಗಳು ಇಟ್ಕೊಂಡಿದ್ದಾಳೆ ಅಷ್ಟೇ.
ಇಲ್ಲಿ ಸ್ವಲ್ಪ ಜಾಗ ಮಿಕ್ಕಿತ್ತು ಎಳೆ ಮಾತು.
ಇದೊಂದು ಡ್ರೆಸ್ಸಿಂಗ್ ಟೇಬಲ್ ಅಂತ ಮಿರರ್ ಹಾಕ್ಸಿದೀವಿ. ಆಮೇಲೆ ಈ ಡ್ರೆಸ್ಸಿಂಗ್ ಟೇಬಲ್ ಬದಲು ದಿನ ಉಪಯೋಗಿಸಿದ ಬಟ್ಟೆಗಳನ್ನ ಹ್ಯಾಂಗರ್ ಥರ ಹಾಕಕ್ಕೆ
ಉಪಯೋಗಿಸಿದ ಬಟ್ಟೆ ಅವನು ಒಂದೇ ದಿನ ಹಾಕ್ಕೊಂಡು ಒಗ್ಯೋಕ್ಕಾಗಲ್ಲ, ಅದಕ್ಕೋಸ್ಕರ ಅದನ್ನು ಇಲ್ಲಿ ಮಾಡಿ ಅದು ಗಾಳಿ ಆಡಲಿ ಅಂತೇಳಿ ಈ ಥರ ನೋಡಿ ಕೆಳಗಡೆ ಹಿಂಗೆಲ್ಲ ವೆಂಟಿಲೇಷನ್ ಅಂತೆ ನೋಡಿರಿ.
ಈ ಥರ ವೆಂಟಿಲೇಟರ್ ಇಟ್ಟಿದ್ದೀವಿ, ವೆಂಟಿಲೇಷನ್.
ಇಲ್ಲಿಷ್ಟೇ ಸುಮ್ಮನೆ ಇದು ಇಷ್ಟು ಜಾಗ ವೇಸ್ಟ್ ಆಗ್ತಿತ್ತಲ್ಲ ಅಂತೇಳಿ ಈ ಥರ ಮಾಡಿದ್ದಾರೆ. ರೂಮಿಂದ ಹೀಗೆ ಬಂದರೆ ಇಲ್ಲೇನಮ್ಮ
ಇದು ಮೆಟ್ಲು ಕೆಳಗೆ ಸ್ಪೇಸು,
ಮೆಟ್ಲು ಕೆಳಗಡೆ ಜಾಗ ಇತ್ತಲ್ವಾ,
ಏನು ವೇಸ್ಟ್ ಆಗೋದು ಬೇಡ ಅಂತ ಇದು ಸ್ಟೋರೇಜ್ ವಾರ್ಡ್ರೋಬ್ ಮಾಡಿಸಿದ್ದೀನಿ. ಎಕ್ಸ್ಟ್ರಾ ಸೋಪು, ಕ್ರೀಮು ಮತ್ತು ನ್ಯೂಸ್ ಪೇಪರ್ಸ್ ಎಲ್ಲ ಇರೋದೆಲ್ಲ ಇದರಲ್ಲಿ ಇಟ್ಟಿದ್ದೀನಿ.
ಸೋಪು ಪೇಸ್ಟು ಅದೆಲ್ಲ ತಂದಿರು.
ಇದೆಲ್ಲ ಮ್ಯಾಗ್ನೆಟಿಕ್ ಕ್ಲೋಸರು. ಇದು UPS ಇಡೋಕ್ಕೆ ಜಾಗ. UPSಗೆ ಮತ್ತು ಇದಕ್ಕೂ ವೆಂಟಿಲೇಷನ್ ಬೇಕು ಅಂತ ಇದು ಮಾಡಿದ್ದಾರೆ. ಇದಕ್ಕೆಲ್ಲ ಪಾಯಿಂಟ್ ಹಿಂದೆನೇ ಇದೆ.
ಇದೆಲ್ಲ ಮಕ್ಕಳದ್ದು ಗಾಡಿಗಳು, ಸೈಕಲ್ಲು ಅವು.
ಮಕ್ಕಳದು ಗಾಡಿಗಳು. ಇಲ್ಲಿ ಒಂದು ವಾಶ್ ಬೇಸಿನ್ ಕೂರಿಸ್ಬೇಕು ಅವರು ಬಂದು ಪ್ಲಂಬರು ತರಿಸಿದೀವಿ. ಇಲ್ಲಿ ವಾಶ್ ಬೇಸಿನ್ ಬರುತ್ತೆ. ಇಲ್ಲೆಲ್ಲ ಹಿಂದೆ ಫುಲ್ ಮಿರರ್ದೇನೋ ಪ್ಲ್ಯಾನ್ ಮಾಡಿದ್ದೀವಿ, ಅದಿನ್ನೂ ಒಂದು ತಿಂಗಳಾಗುತ್ತೆ.
ಇದು robo
ಇದು recently added family member.
Member
ಕೆಲಸದವಳ ಬದಲು ರೋಬೋ ತೊಗೊಂಡಿದ್ದೀವಿ.
ಕೆಲಸದವರು ಸರಿಯಾಗಿ ಒಂದು ದಿವಸ ಬಂದರೆ ಒಂದು ದಿವಸ ಬರ್ತಿರ್ಲಿಲ್ಲ, ಅದಕ್ಕೋಸ್ಕರ ಇದನ್ನು ತೊಗೊಂಡಿದ್ದಾರೆ.
ಸೊ ಇದರಲ್ಲೇ ಕ್ಲೀನ್ ವಾಟರ್ ಟ್ಯಾಂಕ್ ಇದೆ, ಮತ್ತು ಡರ್ಟಿ ವಾಟರ್ ಟ್ಯಾಂಕ್ ಇದೆ.
ಏ ಇದು ಇನ್ನೊಂದು ವೀಡಿಯೋ ಮಾಡೋಣ ಕಣೆಮ್ಮ, ಒಂದೇ ವೀಡಿಯೋದಲ್ಲಿ ಹೇಳೋದು ಬೇಡ, ಇನ್ನೊಂದು ವೀಡಿಯೋ ಮಾಡೋಣ.
ಹಾಂ.
ವೀಡಿಯೋ ಲೆಂತಿ ಆಗೋಗುತ್ತೆ. ಮನೆ hometour ಮಾತ್ರ ಇರಲಿ. ನೆಕ್ಸ್ಟು ಅಮ್ಮ ಕಿರ್ಚಬಾರ್ದು, ಇನ್ನೊಂದು ಸರಿ ಒಂದು ವೀಡಿಯೋ ಮಾಡೋಣ. ನೋಡಿದ್ರಲ್ಲ? ಹಾಂ, hometour, ಮಗಳು ಮನೆಯದ್ದು hometour. ಬರೇ ಕಿಚನ್ ಟೂರ್ ಮಾತ್ರ ನೋಡಿದ್ರಿ. ಇವಾಗ hometour ನೋಡಿ. ಫೋನ್ ನೋಡಿ, ಹಲೋ ಮೇಡಮ, ಹಲೋ ಹಲೋ ನೋಡ್ರಿ, ಫೋನ್ ಇದೆ ಅವನ ಕೈಯಲ್ಲಿ, ಏನೋ ಯಾವುದೋ ರಿಮೋಟ್ ಇಟ್ಕೊಂಡು ಹಲೋ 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 ಅಂತಾನೆ. ಹಲೋ ಅಮ್ಮ ತೋರಿಸು. ಹಾಂ ಹಾಂ ಹಲೋ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ತುಂಬ ಜನ ಕೇಳ್ತಿದ್ರಿ hometour ತೋರಿಸಿ, ಮಗಳ ಮನೆದು hometour ತೋರಿಸಿ ಅಂತ. ಎಲ್ಲಿರೋದು ಅಂದರೆ RR ನಗರದಲ್ಲಿರೋದು.
ಅಂತ ಏನು ನೋಡ್ತಿದ್ಯಾ?
hometour ನೋಡಿದ್ರಲ್ಲ, ಧನ್ಯವಾದಗಳು. ಜೈ ಶ್ರೀರಾಮ್. Thank you ಹೇಳಮ್ಮ.
Thank you. Jai Shriram.